ಸಾಕಷ್ಟು ಕಡೆ ಕಂಡು ಬಂದಿರುತ್ತದೆ. ಈ ಪರಿಹಾರ ಪಾವತಿಯನ್ನು ಬಟವಾಡೆ ಮಾಡುವಾಗ ಆದ ಲೋಪಗಳು ಸಾಕಷ್ಟಿದೆ. ಈ ಎಲ್ಲ ವಿಚಾರ ಕುರಿತು ಮಾನ್ಯ ಬೃಹತ್ ಕೈಗಾರಿಕಾ ಸಚಿವರಿಂದ ಉತ್ತರವನ್ನು ಬಯಸಿದ್ದೆ ನಾನು.
ಉತ್ತರ ಕೊಡ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಈ ಹಿಂದೆ ಅಂದರೆ ನಾವು ಬರೋಕ್ಕಿಂತ ಮುಂಚೆ ಹಿಂದಿನ ಸರ್ಕಾರದಲ್ಲಿ, ಇದರರ್ಥ ನಾನು ಅಂದಿನ ಸಚಿವರಾಗಲಿ ಬೇರೆ ಯಾರು ಕಾರಣಕರ್ತ ಅಂತ ಹೇಳೋದಲ್ಲ, ಅಲ್ಲಿ ಒಬ್ಬ SLO, ಇಬ್ಬರು SLOಸು ಮತ್ತೊಬ್ಬರು ಕೂಡ್ಕೊಂಡು ಫೇಕ್ ಐಡೆಂಟಿಟಿಯನ್ನು ಮಾಡಿ ಅವರು 79 ಕೋಟಿ ಅಂತ ಏನು ಹೇಳಿದ್ರೆ 79 ಕೋಟಿ ಇಲ್ಲ, ಅದು ಸುಮಾರು 19 ಕೋಟಿ 99 ಲಕ್ಷ ಇದೆ.
19 ಹೇಳಿದ್ದೀರಿ, 19 99 ಲಕ್ಷ ಹೇಳಿ.
ಇರಲಿ, ಅದೇನೇ ಇರಲಿ, ಅದನ್ನು ದೊಡ್ಡದೇ 19 ಕೋಟಿ 99 ಲಕ್ಷ. ಅಲ್ಲಿ ಧಾರವಾಡದಲ್ಲಿ ಇವತ್ತೊಂದು ದಿವಸ ಅವರು ಫೇಕ್ ಇದನ್ನು ಮಾಡಿಕೊಂಡು ಅವರಿಗೆ ರೈತರಿಗೆ ಭೂ ಪರಿಹಾರ ಸಿಕ್ಕಿದೆ.
ಇದು ಅವ್ರು ಹೇಳ್ಬಿಡಿ, ಹೇಳ್ಬಿಡಿ ಮಿನಿಸ್ಟರ್ ಆಗಬೇಕಾ ಹೇಳ್ಬಿಡಿ, ಕರೆ
ಎರಡನೇ ಬಾರಿಗೆ ಅವರು ಇದು ಮಾಡಿಕೊಂಡು ಫ್ರಾಡ್ ಮಾಡಿ ಇವತ್ತೊಂದು ದಿವಸ ಎಲ್ಲ ಮಾಡಿದ್ದಂಥದ್ದು ಉದಾಹರಣೆ ಅದು. ತದನಂತರ ಈಗ ಅದು ED enquiry ನಡೀತಾ ಇದೆ. ಅವರೆಲ್ಲರೂ ಕೂಡ ಜೈಲಿನಲ್ಲಿದ್ದಾರೆ,
ಎಲ್ಲರೂ ಇಲ್ಲ, ನಿಮ್ಮ ಸರಿ.
ಅಲ್ಲ ಜೈಲಿನಲ್ಲಿದ್ದಾರೆ ಅವರು. ಯಾರು ಮಾಡಿದಂಥವ್ರು ಒಬ್ರು ಅದೇ ಇರ್ಬೋದು, ಕರೆಕ್ಟ್, ನಾನು ಹೇಳ್ತೀನಿ, ಒಬ್ಬ ಜೈಲಿನಲ್ಲಿದ್ದಾರೆ ಮತ್ತು ED ತನಿಖೆ ನಡೀತಾ ಇದೆ ಅದರ ಮೇಲೆ.
ಒಬ್ರು ಒಬ್ರು ಒಬ್ರು
ಸನ್ಮಾನ್ಯ ಸಭಾಪತಿಗಳು, ಇದೆಲ್ಲವೂ ಕೂಡ ಹೆಂಗೆ ಆಗ್ತಾ ಇತ್ತು ಅಂದರೆ ಇವತ್ತೊಂದು ದಿವಸ ಭಾಳಷ್ಟು ಈ ರೆವೆನ್ಯೂ ಇದರಿಂದ ಈಗ ರೆವೆನ್ಯೂದವರು ಕೃಷ್ಣ ಬೈರೇಗೌಡರು ಬಂದ ಮೇಲೆ ಇವತ್ತೊಂದು ದಿವಸ ಎಲ್ಲವನ್ನು ಕೂಡ ಆಧಾರ್ ಲಿಂಕ್ ಮಾಡಿ ಈ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಈಗ ಏನಾಗ್ತಾ ಇತ್ತು, ನಮ್ಮ ಜಿಲ್ಲೆಯಲ್ಲೇ ತಗೊಳ್ಳಿ ಅಥವಾ ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಎಷ್ಟೋ ಸಂದರ್ಭದಲ್ಲಿ ಮಾಲೀಕ ಒಬ್ಬರು ಅವನ ಹೆಸರು ಹೇಳಿ ಹೋದ ದಿವಸ ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಏನೂ ಕೂಡ ವೆರಿಫಿಕೇಶನ್ ಆಗ್ತಿರ್ಲಿಲ್ಲ. ಯಾರ್ದೋ ಫೋಟೋ ಹೋಗಿ ಅಲ್ಲಿ ಇಟ್ಕೊಂಡು ನನ್ನ ಜಮೀನು ಅಂತ ಹೇಳಿ ತಿಳ್ಕೊಂಡು ಮಾರಾಟ ಮಾಡ್ಕೊಂಡಂಥ ಸಾವಿರಾರು ಉದಾಹರಣೆಗಳಿದ್ದಾವೆ. ನನ್ನ ಜಿಲ್ಲೆಯಲ್ಲಿ ಸ್ವಲ್ಪ 20 ಇತ್ತು. ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾಗಿ ಇವತ್ತು ದಿವಸ ಕಂಪ್ಲೇಂಟ್ ಕೊಟ್ಟು ಇದು ಮಾಡಿ ಕೃಷ್ಣ ಬೈರೇಗೌಡರು ಇವತ್ತೊಂದು ದಿವಸ ರೆವೆನ್ಯೂ ಮಿನಿಸ್ಟರ್ ಆಗಿ ಇವತ್ತು ಬಂದಾಗ ಇದೆಲ್ಲನೂ ಸ್ಟಾಪ್ ಆಗಿದೆ. ಸಬ್ ರಿಜಿಸ್ಟರ್ನಲ್ಲಿ ಚೆಕಿಂಗ್ ಕೂಡ ಇರ್ತಿರ್ಲಿಲ್ಲ. ಹೀಗೆ ಇದು ಧಾರವಾಡದಲ್ಲಿ ಸನ್ಮಾನ್ಯ ಸಭಾಪತಿಗಳೇ ಹಿಂದಿನ ಸರ್ಕಾರದಲ್ಲಿ ಇವರು ಮಾಡಿದಂಥದನ್ನು ಇವತ್ತೊಂದು ದಿವಸ ಪತ್ತೆ ಹಚ್ಚಿ ಇಡೀ ಎನ್ಕ್ವೈರಿ ಆಗ್ತಾ ಇದೆ. ಮತ್ತು ಇನ್ನೊಂದು ಕಡೆ ಸಣ್ಣ ನೀರಾವರಿ ವಿಚಾರ, ಅದರಲ್ಲಿ ನಿಜವಾಗಿ ನೋಡಿದರೆ SLOಗಳು ತಪ್ಪಿಲ್ಲ. ಸಣ್ಣ ನೀರಾವರಿಯವರು ಅದು ಅಕ್ವಿಷನ್ ಮಾಡ್ಕೊಂಡ್ಮೇಲೆ ಅದನ್ನು ನಮ್ಮ ಸಣ್ಣ ನೀರಾವರಿ ಹೆಸರಲ್ಲಿ ಬದಲಾವಣೆ ಮಾಡ್ಕೊಂಡಿಲ್ಲ, ಬದಲಾವಣೆ ಮಾಡ್ಕೋಬೇಕಾಗಿತ್ತು. ಆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವನು ಯಾರು ರೈತ ಕ್ಲೇಮ್ ಮಾಡಿದಾನೆ, ಆ ಪಾರ್ಟಿ ಕ್ಲೇಮ್ ಮಾಡಿದ, ಅವನು ಕೊಟ್ಟಿದ್ದಾನೆ. ನಿಜವಾಗಿ ಅವನು ಬೇರೆ ಉದ್ದೇಶದಿಂದ ಮಾಡಿದಂತಲ್ಲ, ಟ್ರಾನ್ಸ್ಫರ್ ಮಾಡ್ಕೊಂಬಲಿಕ್ಕಾಗಿ ಸಣ್ಣ ನೀರಾವರಿ ಕೆಲಸ ಇತ್ತು, ಅದಕ್ಕೆ ಅವರ ಡಿಪಾರ್ಟ್ಮೆಂಟ್ ಕೆಲಸ ಇತ್ತು, ಮಾಡ್ಕೊಳ್ಳೋದ್ರ ಮೇಲೆ ಅದು ಅವ್ರ ಹೆಸರಲ್ಲೇನಿತ್ತು, ಅವ್ರು ಕ್ಲೇಮ್ ಮಾಡಿ ದುಡ್ಡು ತಗೊಂಡಿದ್ದಾರೆ.
ಈ ಎರಡು ಉದಾಹರಣೆಗಳಿದ್ದಾವೆ ಮತ್ತು ಇಂಥಷ್ಟು ಭಾಳಷ್ಟು ಉದಾಹರಣೆಗಳು ಕಾಲಕ್ಕೆ ಕಾಲಕ್ಕೂ ಬರ್ತವೆ. ಇದೇನು ಇವತ್ತಿಗೂ ಕೂಡ ರೀತಿ ಇಲ್ಲ ಅಂತೇಳಿ ಈಗ ರೆವೆನ್ಯೂದವರು ಇದನ್ನೆಲ್ಲನೂ ಕೂಡ ಹೀಗೆ ಇದು ಮಾಡಿದ್ರಿಂದ ಭಾಳಷ್ಟು ರಿಫಾರ್ಮ್ಸ್ ತಗೊಂಡಿದ್ರಿಂದ ಈ ಎಲ್ಲವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಇದೆ. ನಮ್ಮಲ್ಲಿ ಇವತ್ತೊಂದು ದಿವಸ ನಾವು ಸಿಂಗಲ್ ವಿಂಡೋದಲ್ಲಿ ಭಾಳಷ್ಟು ಬದಲಾವಣೆಗಳನ್ನು ತರ್ತಾ ಇದೆ. ಮೈಕ್ರೋಸಾಫ್ಟ್ ಯೂಸ್ ಮಾಡಿಕೊಂಡು ಎಲ್ಲ ಡಿಪಾರ್ಟ್ಮೆಂಟ್ಸ್ಗೆ ಲಿಂಕ್ ಮಾಡುವಂಥದ್ದು, ನಮ್ಮ KIDBನೂ ಕೂಡ ಇವತ್ತೊಂದು ದಿವಸ ಎಲ್ಲನೂ ಕೂಡ ನಾವು ಇದರಲ್ಲಿ ಕಂಪ್ಯೂಟರೈಸ್ ಮಾಡಿ ಯಾವ SLO ಏನು, ಎಷ್ಟು ಪೇಮೆಂಟ್ ಆಗಿದೆ, ಯಾರಿಗಾಗಿದೆ, ಏನು ಎಂಥದ್ದು, ಯಾವ ಲ್ಯಾಂಡ್ ಪಾರ್ಸಲ್ ಇದೆ, ಇದನ್ನು ನಾವು ಕೂಡ ಇದು ಮಾಡ್ತಾ ಇದ್ದೀವಿ. ಭವಿಷ್ಯದಲ್ಲಿ ಇವತ್ತೊಂದು ದಿವಸ ಈ ಕೆಲವೇ ದಿನಗಳಲ್ಲಿ ಇವತ್ತೊಂದು ದಿವಸ ಇನ್ನು ಮುಂದೆ ಈ ರೀತಿ ತಪ್ಪುಗಳು ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ವ್ಯವಸ್ಥೆಯನ್ನು ಇವತ್ತು ದಿವಸ ನಾವು ಕೂಡ ಮಾಡ್ತಾ ಇದ್ದೀವಿ. ಈ ಎರಡೂ ಪ್ರಕರಣಗಳು ಈಗ ವಿಶೇಷವಾಗಿ ಹೇಳೋದು ಇಡಿಯಲ್ಲಿದೆ, ಇಡಿ ಎನ್ಕ್ವೈರಿ ಮಾಡ್ತಾ ಇದೆ, ಅವ್ರಿಗೆ ತಕ್ಕ ಶಿಕ್ಷೆಯನ್ನು ಕೂಡ ಆಗ್ತದೆ.
ಈಗ ಈ ಪ್ರಕರಣ ಭಾಳ ಹಳೆ ಪ್ರಕರಣಗಳಿದೆ, ಹೊಸ ಪ್ರಕರಣಗಳು ಇದೆ. ಅವರು ನಾನು 79 ಕೋಟಿ ಹೇಳಿದ್ದೀನಿ. 79 ಕೋಟಿ ನನ್ನಿಂದ ಮಾಹಿತಿ ಬಂದಿದ್ದಲ್ಲ ಇದು. ಈ ಮಾಹಿತಿ ಬಂದಿರ್ತಕ್ಕಂಥದ್ದು ಆಡಿಟ್ ರಿಪೋರ್ಟಲ್ಲಿ ಅವರು ಐಡೆಂಟಿಫೈ ಮಾಡಿದ್ದಾರೆ. ಇಂತಿಂಥ ಪ್ರಕರಣಗಳಲ್ಲಿ ಇಷ್ಟಿಷ್ಟು ಕೋಟಿ ರೂಪಾಯಿ ಈ ಡಬಲ್ ಪೇಮೆಂಟ್ ಆಗಿದೆ, ಅಧಿಕಾರಿಗಳ ಶಾಮೀಲಿಂದಲೇ ಆಗಿದೆ ಅಂತ clear. It is very very clear. ಅದಕ್ಕೆ ನೀವು ತಾವು ಹೇಳಿದ್ರಿ ಕೋರ್ಟಲ್ಲಿ ಕೇಸ್ ಇದೆ, ಕೆಲವರು ಶಿಕ್ಷೆ ಆಗಿದೆ, ಕೆಲವರು ಇನ್ನೂ ಇದೆ, ಕೆಲವರು still some of the officer are in service, ಸರ್ವೀಸಲ್ಲಿದ್ದಾರೆ. ನಂದು ಪ್ರಶ್ನೆ ಇಷ್ಟೇ, 79 ಕೋಟಿ ಸರ್ಕಾರದ ಹಣ, ಅದು ನೀವು 19 ಕೋಟಿ ಈಗ ಫಿಗರ್ ಕೊಟ್ಟಿದ್ದಾರೆ. 79 ಕೋಟಿನೂ ಆಡಿಟ್ ರಿಪೋರ್ಟಲ್ಲಿ ಕೊಟ್ಟಿರ್ತಕ್ಕಂಥದ್ರಲ್ಲಿ PSC ಮೀಟಿಂಗಲ್ಲಿ ಒಪ್ಪಿದ್ದಾರೆ. ಈಗ ನಂದು ನಿಮ್ಮ ಕಾಳಜಿ ಯಾರ ಕಾಲದಲ್ಲಿ ಬೇಕಾದ್ರೂ ಆಗಿರಲಿ, ಚೇರ್ ಇದೆಯಲ್ಲ, you are asking chair. ಅಲ್ಲಿ ಯಾರು ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ, ಈಗ ಅಧಿಕಾರಿಗಳ ಮುಖಾಂತರ ನನ್ನ ಕಾಳಜಿ ಇಷ್ಟೇ, ಆ ಸರ್ಕಾರದ ಹಣ ಏನು 79 ಕೋಟಿ ಡಬಲ್ ಪೇಮೆಂಟ್ ಆಗಿದೆ, ಅದನ್ನು ಇರಲಿ 79 19 ಈಗ ಏನು ದುರುಪಯೋಗ ಆಗಿದೆ ಅದನ್ನು ವಸೂಲು ಮಾಡೋಕ್ಕೆ ನಮ್ಮ ಸರ್ಕಾರಕ್ಕೆ ಏನು ತೊಂದರೆ ಇದೆ? ಈಗ ನೀವು ಒಂದು ನಿಮಿಷ ನಾನು ಹೇಳಿ ಮುಗಿಸ್ಬಿಡ್ತೀನಿ. ಈಗ ಅವ್ರು they are still they are in service, some of them are retired ಆಗಿದ್ದಾರೆ. ರಿಟೈರ್ಡ್ ಆದರೆ ಅವ್ರ ಆಸ್ತಿಗಳಿಲ್ವಾ? ಅವ್ರ ಆಸ್ತಿ ಮಟ್ಟಗೋಲು ಹಾಕಿ. ಈ ರೀತಿ ನೀವು ಅದನ್ನು ಬಿಟ್ಕೊಟ್ಟು ಅಧಿಕಾರಿಗಳು ಏನು ಬೇಕಾದ್ರೂ ಮಾಡಿ. ಅಧಿಕಾರಿಗಳು ಇದರಲ್ಲಿ ಇನ್ನೊಂದು ಏನಾಗಿದೆ ಸಭಾಧ್ಯಕ್ಷರೇ, ಯಾರು ನಿರ್ದಿಷ್ಟವಾಗಿ ಒಂದು ಹಣನ ಇಷ್ಟೊಂದು ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡಿಬೇಕಾದ್ರೆ ಒಬ್ಬ ಹೈಯರ್ ಆಫೀಸರ್ನ ಅಥಾರಿಟಿ ಇಲ್ಲದೆ, ಹೈಯರ್ ಆಫೀಸರ್ನ ಒಪಿನಿಯನ್ ಇಲ್ಲದೆ ರಿಲೀಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಹೈಯರ್ ಆಫೀಸರ್ಗೆ ಎಲ್ಲೂ ಶಿಕ್ಷೆ ಆಗಲಿಲ್ಲ ಇಲ್ಲಿ.
ಯಾರೋ ಅಕೌಂಟೆಂಟು ಇಂಥವ್ರಿಗೆ ಹಿಡಿದು ಅಲ್ಲಿ ಇಟ್ಟಿರ್ತಕ್ಕಂಥದ್ದು ಭಾಳ ಅಕ್ಷಮ್ಯ ಅಪರಾಧ. ಪಾಟೀಲ್ರು ಸಮರ್ಥಿದ್ರಿ, ನಿಮ್ಮ ಯಾರು ಅವಧಿಲಿ ಬೇಕಾರಾಗಿರಲಿ, ನಿಮ್ಮ ದಕ್ಷತೆಯಿಂದ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ತಾಕೀತು ಮಾಡಿ ಫೋರ್ತ್ ವಿತ್ ಅವ್ರ ಹಣ ಎಲ್ಲ ವಸೂಲು ಆಗಬೇಕು, ಮತ್ತು ಹಣ ದುರುಪಯೋಗ ಮಾಡಿ ಆಗಿದ್ದಕ್ಕೆ ಶಿಕ್ಷೆ ಕೂಡ ಆಗಬೇಕು. ಕೋರ್ಟಲ್ಲಿ ಒಂದು ಸ್ಟೇ ತಗೊಂಬಿಟ್ಟಿದ್ದಾರೆ ಅಂದರೆ ಸುಮ್ಮನೆ ಆಗ್ಬಿಟ್ರೆ ಅದು ಅಲ್ಲಿಗೆ ನಿಲ್ಸೋಕ್ಕಾಗತ್ತಾ?
ಸುಮ್ಮನೆ ಸುಮ್ಮನೆ ಆಗೋ ಪ್ರಶ್ನೆ ಇಲ್ಲ ಸಭಾಪತಿಗಳೇ. ಈಗ ಒಂದು ನಿಮಿಷ ಪ್ಲೀಸ್. ಸುಮ್ಮನೆ ಆಗೋ ಪ್ರಶ್ನೆ ಇಲ್ಲ. ಇಲ್ಲ, ತಾವು ಹೇಳಿದ್ರಿ ಇಡಿನೂ ಕೂಡ ಎನ್ಕ್ವೈರಿ ಮಾಡುವಾಗ ಎಲ್ಲರಿಗೂ ಕೂಡ ನೋಟಿಸ್ ಕೊಟ್ಟಿದ್ರು. ನಾವು ಕೂಡ ಅದರಲ್ಲಿ ಸಂಪೂರ್ಣವಾಗಿ ವೆರಿಫಿಕೇಶನ್ ನಾವು ಮಾಡಿದ್ದೀವಿ. ಸ್ಪೆಷಲ್ DC ಏನು ಮಾಡ್ತಾಯಿದ್ರು ಇವರು, ಅದರಲ್ಲಿ ಸ್ಪೆಷಲ್ DCದು ಅಲ್ಲ, ಅವರು ಇಡಿದವ್ರು ಹೇಳಿಕೆ ತೊಗೊಂಡಿದ್ದಾರೆ.
ಅವರೇ ಮೇಯ್ನ್.
ಇಲ್ಲ ಇಲ್ಲ, ನೀವು ಹೇಳ್ತಾ ಇದ್ರಿ ಇಡಿ ನಾನಲ್ಲ, ಎನ್ಕ್ವೈರಿ ಇಡಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ನೇ ಇವತ್ತು ದಿವಸ ಎಲ್ಲನೂ ಕೂಡ ವೆರಿಫಿಕೇಶನ್ ಮಾಡಿದೆ.
ಹಾಂ,
ಇದರಲ್ಲಿ ಇರುವಂಥದ್ದು ಅಲ್ಲಿ SLOಸು ಅಲ್ಲಿ ಲೋಕಲ್ ಇರುವಂಥದ್ದು ಮಾಡಿದವರು. ಮೇಲಿನ ಅಧಿಕಾರಿ ಅವ್ರಿಗೆ ಅಲ್ಲಿ ಲಿಸ್ಟೇ ಬಂದಿಲ್ಲ. ಫಾರ್ ಕೈಂಡ್ ಇನ್ಫಾರ್ಮೇಷನ್, ನಾನು ಆ ಇಡೀ ಎನ್ಕ್ವೈರಿ ನಡೆದ ಸಂದರ್ಭದಲ್ಲಿ ನಾನು ಉತ್ತರ ಕೊಡಬೇಕಾಗಿತ್ತು ಹಿಂದೆ ಇದರಲ್ಲಿ, ಅಥವಾ ನಾನು ಕೂಡ ಅಥವಾ ನಾನು ಆಸ್ ಎ ಮಿನಿಸ್ಟರ್ನು ಕೂಡ ನಾನು ನೋಡ್ಕೊಂಡಿದ್ದೀನಿ. ಅದರಲ್ಲಿ ಅಲ್ಲಿ ಲೋಕಲ್ ಆಫೀಸರ್ಸ್ ಏನಿದ್ದಾರೆ ಸಭಾಪತಿಗಳು, ಇವ್ರು ಮಾಡಿರುವಂಥ ಕೆಲಸ, ಅಲ್ಲಿ ಮೇಲಿನ ಅಧಿಕಾರಿಗಳು ಯಾರ್ದು ಕೂಡ ಪಾಲಿಲ್ಲ. ಇದಾಗಿನೂ ಕೂಡ ಅವರು ಸ್ಪೆಷಲ್ DC, ED special DCಗೂ ನೋಟಿಸ್ ಕೊಟ್ಟಿದ್ರು, ಅವ್ರನ್ನೂ ಕೂಡ ಎಲ್ಲ ಎನ್ಕ್ವೈರಿ ಮಾಡಿದ್ದಾರೆ. ಎಲ್ಲನೂ ಕೂಡ ಇವತ್ತು ದಿವಸ ಸಂಪೂರ್ಣವಾಗಿ ED seized with the matter, is seized with ಮಾಡಿ. ಅದರಲ್ಲಿ ಹೈಯರ್ ಅಧಿಕಾರಿಗಳು ಒಳಗೊಂಡಿದ್ರೆ ಅವ್ರಿಗೂ ಶಿಕ್ಷೆ ಆಗ್ತದೆ.
ನಿಮ್ಮ ಮೇಲೆ ವಿಶ್ವಾಸ ಇದೆ.
ನಮ್ಮೆಲ್ಲ ಅದಕ್ಕೆ ಕೇಳಿ ರಿಕವರಿ ಮಾಡಿ ನೋಡಿ, ರಿಕವರಿ ಅಂತೂ ನಾವು ಮಾಡೇ ಮಾಡ್ತೀವಿ, ರಿಕವರಿ ಮಾಡ್ತಾ ಇದ್ದೀವಿ ಅದನ್ನ.
ಇಲ್ಲಿ ಒಂದು ನಿಮಿಷ, thank you, ಅಷ್ಟೇ ಇದೆ ಸರ್. ಈಗ ನಾನು ಅದರಲ್ಲಿ
ಅದಲ್ಲ, ಅದು ಪ್ರಶ್ನೆ ಇಲ್ಲ. ಮತ್ತೆ ಶಿಕ್ಷೆ ಅಂತೂ ಇಡಿನೇ ಕೂಡ ಇವತ್ತು ದಿವಸ ಶಿಕ್ಷೆ ಮಾಡ್ತದೆ. ರಿಟೈರ್ಡ್ ಆಗಿರ್ಲಿ ಬಿಡ್ಲಿ, ರಿಕವರಿಗಂತೂ ಪ್ರೊಸೀಜರ್ ನಾವು ಮಾಡ್ತೀವಿ, ಆ ಎಲ್ಲ ಕೆಲಸಗಳನ್ನ ನಾವು ಮಾಡ್ತೀವಿ, ಎರಡು ಮಾತಿಲ್ಲ. ಮತ್ತೆ ಇಡೀ ಎನ್ಕ್ವೈರಿಯಲ್ಲಿ ಇವತ್ತು ದಿವಸ ಯಾರಾದ್ರು ಹೈಯರ್ ಆಫೀಸರ್ಸ್ ಬಂತು ಅಥವಾ ಮಂತ್ರಿಗಳು ಬಂತು ಮಾಡೋಣ ಅಂತದ್ದು.
ಇದು ಮಾಡಲಿ, ನಿಮ್ಮ ಮೇಲೆ ಮಂತ್ರಿಗಳ ಮೇಲೆ ಭಾಳ ವಿಶ್ವಾಸ ಇದೆ. ನನಗೆ ಇರ್ತಕ್ಕಂಥ ಸ್ಪೀಡಪ್ ಆಗಬೇಕು. ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂದ ಮಾತ್ರಕ್ಕೆ, ಹೈಕೋರ್ಟ್ನಲ್ಲಿ ಕೇಸ್ ಇದೆ ಅಂದ ಮಾತ್ರಕ್ಕೆ ನಾವು ಸುಮ್ಮನೆ ಆಗೋದಲ್ಲ.
ಭೋಜೇಗೌಡ.
ಆ ಹೈಕೋರ್ಟ್ನಲ್ಲಿ ಆ ಥರ ಸ್ಟೇಗಿ ಏನಾದರೂ ಇದ್ದರೆ ಅದನ್ನು ವೆಕೇಟ್ ಮಾಡೋದಕ್ಕೆ, ಹೈಕೋರ್ಟ್ನಲ್ಲೂ ಸ್ಪೀಡಪ್ ಮಾಡೋದಕ್ಕೆ, ಅದ್ರ ಜೊತೆಗೆ ಇಲ್ಲಿ ಸಣ್ಣ ನೀರಾವರಿ ಇಲಾಖೆಯವ್ರು ನುಂಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆ ಸಣ್ಣ ನೀರಾವರಿ ಇಲಾಖೆಯವರು ಅವರು ವಶಪಡಿಸ್ಕೊಂಡ್ಮೇಲೆ ಅವ್ರಿಗೆ ಪೇಮೆಂಟ್ ಮಾಡಿದ ಮೇಲೆ ಅದನ್ನು ನೀರಾವರಿ ಇಲಾಖೆಗೆ ತರಬೇಕಾಯ್ತು, ಜಮೀನನ್ನ ತರಲಿಲ್ಲ. ಹಾಗೆ ಬಿಟ್ಟಿದ್ದ ಪರವಾಗಿ ಈ ಅಧಿಕಾರಿಗಳಿಂದ ಡಬಲ್ ಪೇಮೆಂಟ್ ಆಗಿದೆ. ಅದನ್ನು ದಯಮಾಡಿ ತಮ್ಮ ಸಂಬಂಧಪಟ್ಟಂಥ ನೀರಾವರಿ ಇಲಾಖೆ ಸಚಿವರು ತಾವು ಇಲ್ಲಿ ಕೂತಿದ್ರಿ, ಸಭಾನಾಯಕರು, ದಯಮಾಡಿ ನೀರಾವರಿ ಇಲಾಖೆ ಅಧಿಕಾರಿಗಳನ್ನು ಇಲ್ಲಿ ತರಬೇಕು. ಅವ್ರಿಗೂ ಕೂಡ ನೋಟಿಸ್ ಕೊಡ್ತಕ್ಕಂಥ ವಿಚಾರ ಮತ್ತು ಅವರು ರಿಕವರಿ ಮಾಡ್ತಕ್ಕಂಥ ವಿಚಾರದಲ್ಲಿ ಅವ್ರನ್ನ ತಗೊಂಡು ಅತಿ ಶೀಘ್ರದಲ್ಲಿ ತಾವು ಮಾಡಬೇಕು ಅಂತ ವಿನಂತಿ ಮಾಡ್ತೀನಿ.
ಸನ್ಮಾನ್ಯ ಸಭಾಪತಿಗಳೇ, ಒಂದು ನಿಮಿಷ ಪೂಜಾರ್.
ಮಾನ್ಯ ಸಚಿವರು, ಒಂದು ನಿಮಿಷ, ಒಂದೇ ನಿಮಿಷ.
ಈಗ ಇದಕ್ಕಷ್ಟೇ ಸೀಮಿತ ಆಗಿಲ್ಲ ಮಾನ್ಯ ಸಭಾಪತಿಗಳೇ. KNNದಲ್ಲಿ ಅಕ್ವಿಷನ್ ಆದಂಥದ್ದು, ಕೆನಲ್ ಸಲುವಾಗಿ ಅಕ್ವಿಷನ್ ಆದಂಥ ಏರಿಯಾದಲ್ಲಿ, ಬಾಗಲಕೋಟೆ, ಬೆಳಗಾವಿ, ಆ ಕಡೆ ಧಾರವಾಡದಲ್ಲಿ ಅಲ್ಲೊಂದು ಹತ್ತಾರು ಪ್ರಕರಣಗಳದಾವೆ, ಗೊತ್ತಿರಲಿ ತಮಗೆ. ಆದಂಥದ್ದು ಒಮ್ಮಿಂದೊಮ್ಮೆ ಶ್ರೀಮಂತಾಗಿ ಆಫೀಸರ್ ಬೇರೆ ರೀತಿ ಅಡ್ಡಾಡುವಂಥದ್ದು ನೋಡಿದಾಗ ಆಶ್ಚರ್ಯ ಆಗಿದ್ದಾರೆ ಜನ. ಅಬ್ಸರ್ವೇಷನ್ ಮಾಡಿದಾಗ ರೆಕಾರ್ಡ್ಗಳು ಎಲ್ಲ ಕನ್ಕರೆಂಟಾಗಿ ಎಲ್ಲ ಕಡೆ ಮೂವ್ ಆಗಬೇಕಾದಂಥ ರೆಕಾರ್ಡ್ಗಳು ಅಲ್ಲಿಗೆ ಸೀಮಿತವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಪೇಮೆಂಟ್ ಆದಂಥ ಇತಿಹಾಸ ಆಗಿದೆ. ಕೆಲವೊಂದು ಎಕ್ಸೆಪ್ಷನ್ಸು UKPಯಲ್ಲಿ ಕೂಡ ಆಗಿದೆ. ದಯಮಾಡಿ ಅಂತ ತಮಗೆ ಗೊತ್ತೇ, ತಮ್ಮ ಗಮನಕ್ಕೆ ಬಂದಿದೆ ಅದು ಕೂಡ. ಅದು ಈಗ ಮೊನ್ನೆ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಆದಂಥದ್ದು, ಆಮೇಲೆ BCM ಇಲಾಖೆ 3-4 ಕೋಟಿ ರೂಪಾಯಿ ಅಲ್ಲೇ ಇಲಾಖೆ ಆದಂಥದ್ದು, ಇನ್ನೊಂದು ಕಡೆ 3-4 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ, ಆಫೀಸರ್ಸ್ ಹೊಡೆದಿದ್ದಾರೆ ಅಂಥದ್ದಾಗಿದೆ ಅದಕ್ಕೆ.
ಕರೆಕ್ಟ್ ನಾನು ಹೇಳ್ತೀನಿ ಪೂಜಾರಿ ಅವರು. ಸನ್ಮಾನ್ಯ ಸಭಾಪತಿಗಳೇ, ಪೂಜಾರಿ ಅವರು ಹೇಳುವಂಥದ್ದು ಸುಳ್ಳು ಸತ್ಯ ಇದೆ. ಯಾಕಂದ್ರೆ ನಾನು ಹಿಂದೆ ನೀರಾವರಿ ಸಚಿವನಾಗಿದ್ದಾಗ ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ದಿವಸ ಈ ರಾಜ್ಯದಲ್ಲಿ ಮೊದಲಿನಿಂದ ನೀರಾವರಿ ಯೋಜನೆಗಳು ಬರ್ತಾ ಇದ್ದಾವೆ, ಅದರಲ್ಲಿ ಭೂ ಸ್ವಾಧೀನ ಆಗ್ತದೆ. ನಿಮ್ಗೆ ಗೊತ್ತಿರಲಿ, not less than ಒಂದು 5ರಿಂದ 6 ಲಕ್ಷ ಅಥವಾ 7 ಲಕ್ಷ 8 ಲಕ್ಷವರೆಗೆ ಯಾವುದೂ ಕೂಡ ಇಂಡೀಕರಣ ಆಗಿಲ್ಲ, ಟ್ರಾನ್ಸ್ಫರ್ಸ್ ಆಗಿಲ್ಲ, ಅವ್ರ ಹೆಸರಲ್ಲಿ ಇರ್ತವೆ. ನಾನು ಬಂದು ಸ್ಟಾರ್ಟ್ ಮಾಡಿದ್ದು ಅದನ್ನ, ನಾನು ಬಂದು ಸ್ಟಾರ್ಟ್ ಮಾಡಿ ಇವತ್ತು ದಿವಸ ಇದೆಲ್ಲ ಗೊತ್ತಾದ್ಮೇಲೆ ನಾವು ಅದನ್ನ ಸ್ಟಾರ್ಟ್ ಮಾಡಿ ಸುಮಾರು 3 ಲಕ್ಷ ನಾನು ಅವಧಿಯಲ್ಲಿ ಮಾಡಿದೆ. ಮುಂದೆ I think subsequently Govind Karjol ಪೀರಿಯಡ್ನಾಗ ಅವರು ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೊಂಟರು. ಈಗ ಒಂದು 4-5 ಲಕ್ಷ ಇದು ಇಂಡೀಕರಣ ಆಗಿದೆ. ಇಲ್ಲಿದ್ರೆ ಭೂ ಸ್ವಾಧೀನ ಮಾಡ್ಕೊಂಡಿದ್ದೀವಿ, ಭೂ ಪರಿಹಾರ ಕೊಟ್ಟಿದ್ದೀವಿ, ಇನ್ನೂ ಕೂಡ ಅವ್ರ ಖಾತಾದಲ್ಲಿ ಅವ್ರ ಹೆಸರುಗಳೇ ಇದಾವೆ. ಅವ್ರು ಏನಾದ್ರು ಮಾರಾಟ ಮಾಡ್ಕೊಂಡ್ರೆ ಅಥವಾ ಬ್ಯಾಂಕ್ನಾಗ ಹೋಗಿ ಬೋಜಾ ತಗೊಂಡ್ಬಿಟ್ರೆ ಥರ್ಡ್ ಪಾರ್ಟಿ ಇದು ಕ್ರಿಯೇಟ್ ಆಗಿಬಿಡ್ತದೆ. ಇದು ತಾವು ಹೇಳೋದು ಸತ್ಯ ಇದೆ. ಇದು ಎಲ್ಲದಕ್ಕೂ ಪರಿಹಾರ ಏನು? ಈಗ ಇಂಡೀಕರಣ ಮಾಡಕ್ಕೆ ನಾವು ಸ್ಟಾರ್ಟ್ ಮಾಡಿದೀವಿ, ಹಿಂದೆ ಮಾಡಬೇಕಾಗಿತ್ತು, ಮಾಡಿಲ್ಲ. ನಾನು ಬಂದ ಮೇಲೆ ಅದನ್ನು ಸ್ಟಾರ್ಟ್ ಮಾಡಿದೆ. ಈಗ ರೆವಿನ್ಯೂ ಕೂಡ ಮತ್ತು ಭಾಳಷ್ಟು ಇದನ್ನು ತರ್ತಾ ಇದ್ದಾರೆ. ನಮ್ಮ ರೆವಿನ್ಯೂ ಮಿನಿಸ್ಟರ್ ಕೂಡ ಎಲ್ಲ ಡಿಜಿಟಲ್ ಇದನ್ನು ಮಾಡಿಕೊಂಡು ಎಲ್ಲ ಇದು ಮಾಡ್ತಾ ಇದ್ದಾರೆ. ಅದರಿಂದ ಇದೆಲ್ಲ ಕೂಡ ತಪ್ತದೆ. ಹಿಂದೆ ಆಗಿದಾವೆ, 100ಕ್ಕೆ 100 ಸತ್ಯ. ಆಮೇಲೆ ಇನ್ನೊಂದು ವಿಚಾರದಲ್ಲಿ ತಾವು ಏನು ಹೇಳಿದ್ರಿ, ನಾನು ಅಡ್ವೊಕೇಟ್ ಜನರಲ್ ಕೇಳ್ತೀನಿ, ಇದನ್ನು ಫಾಲೋ ಅಪ್ ಮಾಡೋಕ್ಕೂ ಕೂಡ ನಮ್ಮ ಲೀಗಲ್ ಟೀಮ್ಗೆ ಹೇಳ್ತೀವಿ. ಫಾಲೋ ಅಪ್ ಮಾಡಿ ಅವ್ರಿಗೆ ಸ್ಟೇ ಇದ್ದರೆ ಸ್ಟೇ ವಿಕೆಟ್ ಮಾಡುವಂಥದ್ದು, ಅವರು ವಸೂಲಿ ಮಾಡುವಂಥದ್ದು, ಇದೆಲ್ಲವೂ ಕೂಡ ಭಾಳ ಗಂಭೀರವಾಗಿ ನಾವು ಮಾಡ್ತೇವೆ. ಎರಡನೇದಾಗಿ ಇವತ್ತು ಸಹ ಬಹುಶಃ ಅಲ್ಲಿ ಸಣ್ಣ ನೀರಾವರಿ ಮಾಡ್ಕೊಂಡಿಲ್ಲ ಅಂದಮೇಲೆ ನಿಜವಾಗಿ ಹೇಳ್ಬೇಕಂದ್ರೆ ಪಾಪ ಹೆಸರು ತಪ್ಪಿಲ್ಲ ಅಲ್ಲಿ, on the face of it. ಯಾಕಂದ್ರೆ ಅವ್ನಿಗೆ ಅವನು ದಾಖಲಾತಿಯಲ್ಲಿ ಭೋಜೇಗೌಡರ ಹೆಸರು ತೋರಿಸ್ತದೆ, ಭೋಜೇಗೌಡರು ಪರಿಹಾರ ಕೊಟ್ಟಿದ್ದಾರೆ, ಅದು ಅವನ ಅದು ಆಗಿಲ್ಲ. ಇಂಥವು ಕೂಡ ಆಗ್ತದೆ. ಪಾಪ ಅವನು ಬಹುಶಃ ನನ್ನ ಮೇಲ್ನೋಟಕ್ಕೆ ಅವನು ನಿರಪರಾಧ, ಎನ್ಕ್ವೈರಿ ಆಗ್ತದೆ, ಎನ್ಕ್ವೈರಿಗೆ ಸತ್ತ ಸತ್ತ ಗೊತ್ತಾಗ್ತದೆ. ಬಟ್ ಅದನ್ನ ಸಣ್ಣ ನೀವು ಹೇಳಿದಾಗೆ ಸಣ್ಣ ನೀರಾವರಿ ಇಲಾಖೆ ಅವ್ರಿಗೂ ಕೂಡ ಅದು ಆಗಿರ್ತದೆ, ಎನ್ಕ್ವೈರಿ ಆಗಿರ್ತದೆ. ನನಗೆ ಸ್ಟೇಟಸ್ ಇಲ್ಲ, ಬೇಕಾದ್ರೆ ಅದನ್ನು ತೆಗೆದುಕೊಂಡು ನಿಮ್ಗೆ ಕೊಡ್ತೀನಿ. ನನ್ನ ಮನೆ ಸಭಾಪತಿಗಳೇ, ಅವ್ರು ಹೇಳುವಂಥದ್ದು ಭಾಳ ಸತ್ಯ. ಆದರೆ ಇವತ್ತು ರೆವೆನ್ಯೂ ಡಿಪಾರ್ಟ್ಮೆಂಟನ್ನು ಕೂಡ ಡಿಜಿಟಲೈಸ್ ಮಾಡ್ತಾಯಿದ್ದೀವಿ, ನಾವು ಡಿಜಿಟಲೈಸ್ ಮಾಡ್ತಾ ಇದ್ದೀವಿ, ರಿಫಾರ್ಮ್ಸ್ ಮಾಡ್ತಾ ಇದ್ದೀವಿ. ಬರುವಂಥ ದಿವಸಗಳಲ್ಲಿ ಎಲ್ಲವೂ ಕೂಡ ತಪ್ಪಬೇಕು. ಮತ್ತು ಪೂಜಾರವ್ರು ಹೇಳಿದಂಗೆ ಸಣ್ಣ KP ಭಾಳ ದೊಡ್ಡ ಪ್ರಮಾಣದಲ್ಲಿದೆ ಅದು. ಲಕ್ಷಗಟ್ಟಲೆ ಕೇಸಸ್ ಇಲ್ಲ, ಒಂದು ಎರಡು ಕೇಸ್ ನಾವು ಮಾತಾಡ್ತೀವಿ, ಲಕ್ಷಗಳ ಕೇಸಸ್ ಇಂಡಿಕರಣೆ ಆಗಿರಲಿಲ್ಲ.
ಆ ರೈತರ ಹೆಸರು ಇತ್ತು, ಆ ರೈತರು ಮಾರಾಟ ಮಾಡ್ಕೊಂಡು ಮುಗಿದೋಯ್ತು. ಅಥವಾ ಅವರು ಥರ್ಡ್ ಪಾರ್ಟಿ ಇದು ಕ್ರಿಯೇಟ್ ಆಗ್ತದೆ, ಅಥವಾ ಅವ್ರು ಬ್ಯಾಂಕ್ ಲೋನ್ ತೊಗೊಂಡ್ರೆ ನೀವೇನು ಮಾಡ್ತೀರಾ? ಇದೆಲ್ಲವೂ ಕೂಡ ಇದ್ದದ್ದು ಸನ್ಮಾನ್ಯ ಸಭಾಪತಿಗಳೇ. ಇದಕ್ಕೆಲ್ಲವೂ ಕೂಡ ಸೂಕ್ತ ಪರಿಹಾರಗಳನ್ನ ಸರ್ಕಾರ ತೆಗೆದುಕೋತಾ ಇದೆ.